ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಇದು 63ನೇ ದಿನದ ವ್ಲಾಗು. ರಾತ್ರಿ ಪಾತ್ರೆ ಸ್ವಲ್ಪ ಉಜ್ಜಿ ಇನ್ನು ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೆ. ಸೊ ತುಂಬ ವಿಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡಿ ಎಲ್ಲನೂ ರೆಡಿ ಮಾಡಿಕೊಡೋಷ್ಟ್ರೊಳಗಾಗಿ ಸ್ವಲ್ಪ ಲೇಟ್ ಕೂಡ ಆಗುತ್ತೆ. ಸೊ ಒಂದೊಂದು ದಿವಸ ಬೇಗನೆ ಉಜ್ಕೊತೀನಿ, ಇನ್ನೊಂದು ದಿವಸ ಹಾಗೇ ಬಿಟ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ 5:30 ಆಗೋಗುತ್ತೆ. ಸೊ ಎದ್ದು ಕೆಲಸ ಮಾಡೋಕ್ಕಾಗ್ತಿಲ್ಲ ಆ್ಯಂಡ್ ತುಂಬ ಮೈ ಸೋಂಬೇರಿ ಅಂತ ಅನ್ನಿಸ್ತಿದೆ. ಸೊ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಸೈಲೆಂಟಾಗಿ ಮಲಗಿಬಿಡೋಣ ಅನ್ನೋಷ್ಟು ಇದಾಗ್ತಾಯಿದೆ. ರೀಸನ್ ಗೊತ್ತಿಲ್ಲ. ಏನಾದರೂ ಕೆಲಸ ಕಣ್ಣಿಗೆ ಕಾಣಿಸಿದ್ರೆ ಓಡೋಗಿ ಫಸ್ಟ್ ಅದು ಮುಗಿದ್ರೆ ಸಾಕಪ್ಪ ಅಂತ ಇದ್ದಿದ್ದು ನಾನು ಈಗ ಇವಾಗೆಲ್ಲ ಇನ್ನೊಂದು ಸತಿ ಮಾಡ್ಕೊಳ್ಳೋಣ ಹೋಗು ಕೆಲಸ ನಾನು ಒಂದು ಲೆವೆಲ್ಗೆ ಬಂದ್ಬಿಟ್ಟಿದ್ದೀನಿ. ಯಾಕೆ ಮನ್ಸಿಗೆ ಕೂಡ ಅಷ್ಟೇ, ಏನು ಮಾಡ್ತಾಯಿದ್ದೀನಿ, ಎಲ್ಲಿದ್ದೀನಿ, ಏನು ಇಟ್ಟಿದ್ದೀನಿ ಒಲೆ ಮೇಲೆ ಅನ್ನೋದು ಕೂಡ ಮರ್ತೋಗ್ತಾ ಇರುತ್ತೆ. ಸೊ ಇದೆಲ್ಲ ಆಯಿತು. ಇಲ್ಲೆಲ್ಲ ಆಗಿದ ತಕ್ಷಣ ಮುಸ್ರೆ ಬಟ್ಟೆ ಒಗ್ದಿರಲಿಲ್ಲ. ಸೊ ಅಲ್ಲಿ ಆಚೆ ಹೋಗಿ ಮುಸ್ರೆ ಬಟ್ಟೆ ಎಲ್ಲ ಒಗೆದ್ಬಿಟ್ಟು, ಇನ್ನು ಮುಸ್ರೆ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಅಡುಗೆ ಮನೆ ಕಸ ಗುಡಿಸ್ದೆ. ಅಷ್ಟೇ ಮಾಡೋಕ್ಕಾಗಿದ್ದು. ಇನ್ನು ಕಂಟಿನ್ಯೂ ಆಗಿ ಹೋಟೆಲ್ ಕೆಲಸನ ಮಾಡ್ಕೊಬೇಕಾಗಿತ್ತು. ಬಂದ್ಬಿಟ್ಟೆ ಇನ್ನು ಅಡುಗೆ ಮನೆಗೆ. ಸೊ ಇದು ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ಇವತ್ತೊಂದು ಕೆಲಸ ಕೂಡ ತುಂಬ ಸ್ಲೋ ಆಗೇ ನಡೆದಿದ್ದು, ಏನು ಫಾಸ್ಟಾಗಿ ಏನು ಕೆಲಸ ಮಾಡಲಿಲ್ಲ ನಾನು, ಬಟ್ ತುಂಬ ಸ್ಲೋ ಆಗೇ ಮಾಡಿದೆ. ಆದ್ರೂ ಹೋಟೆಲ್ಗೆ ಹೋಗೋಷ್ಟ್ರೊಳಗಾಗಿ ಕೆಲಸ ಮಾಡ್ಕೋಬೇಕು, ಇಷ್ಟು ಕೆಲಸ ಮುಗಿಬೇಕು ಅನ್ನೋ ಕ್ಲಾರಿಟಿ ಅಂತೂ ನನ್ನಲ್ಲಿತ್ತು. ಬಟ್ ನಾನು ಅಂದ್ಕೊಂಡಷ್ಟು ಫಾಸ್ಟಾಗಿ ನನ್ನ ಮೈಂಡ್ಸೆಟ್ ವರ್ಕ್ ಆಗ್ತಾಯಿಲ್ಲ. ಆ್ಯಂಡ್ ನಾನು ಫಸ್ಟು ನನಗೆ ಈ ಟೈಮಿಗೆ ಕೆಲಸ ಮುಗಿಬೇಕಂದ್ರೆ ಇನ್ನೂ 10-15 ನಿಮಿಷಕ್ಕೆ ಮುಂಚೆನೇ ಕೆಲಸ ಮುಗಿಸ್ಕೊಂಬರ್ತಾಯಿದ್ದೆ. ಸೊ ಈಗೇನಾಗ್ತಾಯಿದೆ ಅಂದರೆ ಬೇಗ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅಂದ್ಕೊಂಡಿದ್ದ ಕಡೆ ರೀಚ್ ಆಗೋಕ್ಕಾಗ್ತಿಲ್ಲ. ಸೊ ಏನೋ ಒಂಥರ ಮನ್ಸಿಗೆ ಬೇಜಾರು, ಸಂಕಟ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ಬೆನ್ನ ಹಿಂದೆ ಮಾತಾಡೋರು ಮಾತಾಡ್ತಾರೆ. ಸೊ ಯಾರನ್ನಾದರೂ ನಂಬೋದು, ನಮ್ಮ ಬೆನ್ನ ಹಿಂದೆಯೇ ನಮಗೆ ಏನಾದರೂ ಅಂದ್ಕೊಂಡು ನಮ್ಮನ್ನು ಟೀಸ್ ಮಾಡಿಕೊಂಡು ನಮಗೆ ಚೂರಿ ಹಾಕೋರಿದ್ದಾರಲ್ಲ, ಅವತ್ತು ನಾವು ಯಾವತ್ತೂ ಅವ್ರನ್ನ ಮರಿಲೇಬಾರ್ದು. ಹಾಕಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಒಳಗಡೆ ಬಂದೆ. ಅಮ್ಮೋ ನನಗೆ ಇದು ಡೇ ಪೀರಿಯಡ್ಸ್ ಆದಮೇಲೆ 3 ಡೇಸ್ 4 ಡೇಸ್ಗೆಲ್ಲನೂ ಎತ್ತಿ ಒಗೆಯೋಕೆ ಇದಾಗಬೇಕಾಗಿತ್ತು. ನಾನೇನು ಮಾಡಿದೆ, ಎಲ್ಲ ಕಡೆ ಕುತ್ಕೊಂಡು ಎದ್ದು ಬಂದಿದ್ದೆ. ಸೊ ಅದನ್ನೆಲ್ಲ ಎತ್ತಿಬಿಟ್ಟು ಎಷ್ಟಾಗುತ್ತೋ ಅಷ್ಟೆಲ್ಲನೂ ಎತ್ತಿ ಆಚೆ ಹಾಕಿ ಆಮೇಲೆ ಕಸ ಗುಡಿಸೋದಕ್ಕೆ ಅಂತ ಹೇಳಿ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನಾನೇನು ಹೇಳಿದೆ ಅಂದರೆ, ಯಾರನ್ನಾದರೂ ನಂಬೋದು, ಬೆನ್ನ ಹಿಂದೆ ಚೂರಿ ಹಾಕೋರು ನಾವು ಯಾವತ್ತೂ ನಂಬಲೇಬಾರ್ದು ಅಂತ. ಯಾಕೆ ನಾನು ಆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸೊ ನಮ್ಮ ಮುಂದೆ ಎಲ್ಲರೂ ಚೆನ್ನಾಗೇ ಇರ್ತಾರೆ, ನಗ್ನಗ್ತಾ ಮಾತಾಡ್ತಾ ಇರ್ತಾರೆ. ಅದೇ ನಾವು ಒಂದು ಸತಿ ಕಣ್ಣಿಗೆ ಕಾಣಿಸಿಲ್ಲ ಅಂದಾಗ ನಮ್ಮನ್ನು ತುಂಬ ಟೀಸ್ ಮಾಡೋದಾಗಿರ್ಬೋದು, ಆ್ಯಂಡ್ ನಮ್ಮನ್ನು ಕೇವಲವಾಗಿ ಮಾತಾಡೋದಾಗಿರ್ಬೋದು, ನಮ್ಮ ಬಗ್ಗೆ ಹಾಡ್ಕೊಂಡು ನಗಿಯೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅವ್ರ ಮುಂದೆ ನಾವು ತಲೆ ಎತ್ತಿನೇ ಬದುಕಬೇಕು. ಯಾವತ್ತೂ ನಾವು ನಮ್ಮ ವೀಕ್ನೆಸ್ನ ಅವ್ರ ಮುಂದೆ ಬಿಟ್ಕೊಡ್ಬಾರ್ದು. ಸೊ ಹೇಗೆ ಗೊತ್ತಾಗುತ್ತೆ ನಮಗೆ ಅಂತ ಎಲ್ಲ ನಾವು ಅನ್ಕೋತೀವಿ, ಬಟ್ ನಮಗೆ ಅದು ಸೂಚನೆ ಸಿಗ್ತಾ ಇರುತ್ತೆ. ಸಣ್ಣ ಸಣ್ಣ ಹಿಂಟು ನಮಗೆ ಸಿಗ್ತಾ ಇರುತ್ತೆ. ಸಣ್ಣ ಹಿಂಟಂತೂ ನಮಗೆ ತೋರಿಸ್ತಾ ಇರ್ತಾನೆ ದೇವರು, ಬಟ್ ನಾವು ಅದನ್ನು ಕಂಡಿಡ್ಕೊಳ್ಳೋದಿಲ್ಲ. ಸೊ ಇನ್ನು ಹೋಟೆಲ್ಗೆಲ್ಲ ತೊಗೊಂಡು ಹೋಗಿ ಇಟ್ಟು ಏನೇನು ಬೇಕೋ ಅದನ್ನೆಲ್ಲ ಇದು ರೆಡಿ ಮಾಡಿಕೊಂಡೆ. ಆ್ಯಂಡ್ ಹೋಟ್ಲ್ ಹತ್ರ ಬಂದು ನನಗೆ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಕ್ಲೀನ್ ಮಾಡ್ಕೊಂಡು ಮನೆಗೆ ಬಂದೆ. ಯಜಮಾನ್ರು ರಸ ಬೇಕು ಅಂತ ಹೇಳಿದರು. ರಸಕ್ಕಿಟ್ಟೆ, ಅನ್ನಕ್ಕಿಟ್ಟೆ. ಆಮೇಲೆ ಪಾತ್ರೆ ಉಜ್ಜಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಪಾತ್ರೆ ಉಜ್ಜೋಕೆ ಕುತ್ಕೊಂಡೆ. ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ನನ್ನ ಡೈಲಿ ಕೆಲಸ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ನಾನು ಇವತ್ತು ಬಟ್ಟೆ ವಾಶ್ ಮಾಡಬೇಕು ಅಂದ್ಕೊಂಡೆ, ಬಟ್ ನನ್ಗೆ ಆಗಲಿಲ್ಲ ಮಾಡೋದಕ್ಕೆ. ಯಾಕೆ ಅಂದರೆ ಸ್ವಲ್ಪ ತುಂಬ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು ಇದಕ್ಕಿದ್ದಂಗೆ. ಅದಕ್ಕೆ ಇನ್ನು ಅಲ್ಲಿ ಅನ್ನ ಪಾಡ್ಗೆ ಅನ್ನ, ರಸ ಪಾಡ್ಗೆ ರಸ ಆಯಿತು. ಸ್ಕೂಲಿಂದ ಮಗುನ ಕರ್ಕೊಂಬಂದೆ. ಆಮೇಲೆ ಬಾಣಲಿಯಲ್ಲಿ ಎಣ್ಣೆ ಇಟ್ಟು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಬಾಣಲಿಲಿ ಎಣ್ಣೆ ಹಾಕಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿದಾದಮೇಲೆ ಮತ್ತೆ ಮೊಟ್ಟೆನ ಒಡೆದ್ಬಿಟ್ಟು ಅದರೊಳಗಡೆ ಹಾಕ್ಕೊಂಡು ಫ್ರೈ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಾನು ಖಾರ ಪುಡಿ ಹಾಕಿರಲಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಸೊ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗೆ ಖಾರ ಪುಡಿ ಹಾಕಿದ್ರೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ಎರಡಕ್ಕೂ ಡಿಫ್ರೆನ್ಸ್ ಅಂತೂ ಗೊತ್ತಿದೆ. ಸೊ ಈಗ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಒಳಗಡೆ ಬಂದು ಟೀ ಇಟ್ಬಿಟ್ಟು ಪಾತ್ರೆ ಎಲ್ಲ ಎತ್ತಿ ಇಡ್ತಾಯಿದ್ದೆ. ಅಷ್ಟರೊಳಗೆ ನನ್ನ ತಂಗಿ ಮಗಳು ಬಂದಳು. ಅವಳು ಬಂದಮೇಲೆ ಅವಳು ಟೀ ಮಾಡು ಅಂತ ಹೇಳಿ ಟೀ ಮಾಡಿಸ್ಕೊಂಡ್ಲು ನನ್ನ ಹತ್ರ. ಟೀ ಮಾಡಿಸ್ಕೊಂಡು ಕುತ್ಕೊಂಡು ಅಲ್ಲಿ ಕುಡ್ಕೊಂಡು, ಸೊ ಹಂಗೆ ಅವಳ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಕೂತಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ಹಠ ಮಾರಿ ಫೋನ್ ಕೊಡೋವರೆಗೂ ಬಿಡೋದಿಲ್ಲ. ಫೋನ್ ಬೇಕು ಫೋನ್ ಬೇಕು ಅಂದರೆ ಫೋನ್ ಕೊಡೋದಿಲ್ಲ, ಡಾರ್ಕ್ ರೂಮ್ಗೆ ಹಾಕಬೇಕು ಹಂಗೆ ಹಿಂಗೆ ಅವರಮ್ಮ ಹೆಸರೆಲ್ಲ ಹೇಳ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಇಟ್ಕೊಂಡೆ. ಬಟ್ ತುಂಬ ಹಠ ಮಾಡ್ತಾಯಿದ್ಲು. ಅವಳ ಪಾಡ್ಗೆ ಅವಳು ಕೆಳಗಡೆ ಇಳಿದ್ಬಿಟ್ಟು ಫೋನ್ ಎತ್ಕೊಂಡು ಹೊರಟ್ಲು. ಇನ್ನು ಆ್ಯಸ್ ಯೂಸ್ವಲ್ ಕೆಲಸನೇ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ದಯವಿಟ್ಟು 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 ಪೂರ್ತಿ ವಿಡಿಯೋಸ್ನ ನೋಡಿ. ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ನಾನು. ತುಂಬ ಕಷ್ಟಪಟ್ಟು ಕೂಡ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ನನ್ನ ಯಾರು ಏನೇ ಅಂದರು, ಯಾರು ಎಷ್ಟೇ ನನ್ನ ಹೀಯಾಳಿಸಿದ್ರು, ಕೂಗಾಡಿದ್ರು, ಕಿರ್ಚಾಡಿದ್ರು, ನನ್ನ ಒಂದು ಗೋಲ್ನ ನಾನು ತಲುಪಲೇಬೇಕು. ಯಾವತ್ತೂ ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು ಅಂತ ಹೇಳಿ ನಾನು ನನ್ನ ಒಂದು ಇದನ್ನು ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಸೊ ಪ್ರತಿದಿನ ಹೊಸ ಹೊಸ ಚಾಲೆಂಜಸ್ ಆಗಿರುತ್ತೆ, ಪ್ರತಿದಿನ ಹೊಸ ಹೊಸ ನನಗೆ ಒಂದು ಟೆಕ್ನಿಕ್ ಇದಾಗಿರುತ್ತೆ. ಬಟ್ ಆದರೂ ಓಕೆ, ಹೊಸದಾಗಿ ನನಗೇನಾದರೂ ಅವಮಾನ ಆದರೂ ಪರವಾಗಿಲ್ಲ, ಬಟ್ ಒಂದು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡಿರೋದು. ಸೊ ಇನ್ನು ಟೀ ನಾನು ಕುಡಿದೆ, ಅವಳು ಕುಡಿತಾ ಇದ್ಲು. ಸೊ ಅವಳು ಸ್ಪೂನಲ್ಲೇ ಬೇಕು ಅಂತ ಹೇಳಿ ಬೇರೆ ಸ್ಪೂನ್ ಕೊಟ್ಟರೆ ನಂಗೆ ಅದು ಬೇಡ, ನಂಗೆ ಇದೇ ಸ್ಪೂನ್ ಬೇಕು ಅಂತೇಳಿ ಪ್ಲಾಸ್ಟಿಕ್ ಸ್ಪೂನ್ ತೊಗೊಂಡು ಕುಡಿತಾ ಇದ್ಲು. ಸೊ ಇನ್ನು ಆಟ ಆಡೋ ಹೋಗು ಅಂತೇಳಿ ನನ್ನ ಮಗಳು ಬಂದಿದ್ದ ತಕ್ಷಣ ಅವಳ ಜೊತೇಲಿ ಬಿಟ್ಬಿಟ್ಟೆ, ನಾನು ಸ್ವಲ್ಪ ರಿಲೀಫ್ ಆಗೋಣ ಅಂತ. ಬಟ್ ಆದರೂ ಅಕ್ಕ ತಂಗಿ ಫೋನೇ ಬಿಡೋದಿಲ್ಲ, ಫೋನ್ ಬೇಕೇ ಬೇಕು ಅಂತ ಹೇಳಿ ಫೋನ್ ತೊಗೊಂಡು ಇಬ್ಬರೂ ವಿಡಿಯೋಸ್ ನೋಡಿಕೊಂಡು ಕೂತಿದ್ರು. ಸೊ ಇನ್ನು ನಾನು ಅಡುಗೆ ಮಾಡೋಣ ಅಂದ್ಕೊಂಡೆ, ಪಾತ್ರೆ ಹಂಗೆ ಇತ್ತು. ಆಲೂಗಡ್ಡೆನ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸುಗಳಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡಿಕೊಂಡೆ. ಏನು ಸಾರು ಮಾಡೋದು ಅಂತ ಅಂದ್ಕೊಂಡು ಸ್ವಲ್ಪ ಹೆಸರುಬೇಳೆ ಹಾಕಿ, 2 ಬೆಂಡೆಕಾಯಿ, 2 ಆಲೂಗಡ್ಡೆ ಮತ್ತು ಬೇಳೆ, ಹೆಸರುಬೇಳೆ, ಹಾಗೆಯೇ ಸ್ವಲ್ಪ ಒಂದೆರಡು ಮೂರು ಬದನೆಕಾಯಿ ಹಾಕಿ ಪಾಮಣ ಅಂದ್ಬಿಟ್ಟು ಬೇಯಿಸೋಕ್ಕೆ ಅಂತ ಇಟ್ಟೆ. ಸೊ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಚೆನ್ನಾಗಿ ಹಾಕಿ ಪಾಮಿದ್ರೆ ಮತ್ತೆ ಬೆಳಗ್ಗೆಗೆ ಮತ್ತೆ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ವಿಡಿಯೋಸ್ನ ಮಾಡ್ತಾಯಿದ್ದೀನಿ, ಅವತ್ತೊಂದು ಅವತ್ತು ಅಪ್ಲೋಡ್ ಕೂಡ ಮಾಡ್ತಾಯಿದ್ದೀನಿ. ಸೊ ಯಾವುದೇ ರೀತಿ ನನಗೆ ಒಳ್ಳೆ ರೆಸ್ಪಾನ್ಸ್ ಅನ್ನೋದಿಲ್ಲ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನನ್ನ ತುಂಬ ದಿನದ ಪರಿಶ್ರಮಕ್ಕೆ ಫಲ ಸಿಕ್ಕಲಿ ಅಂತ. ಸೊ ತುಂಬ ಕಷ್ಟಪಟ್ಟಂತೂ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಪಾತ್ರೆ ತುಂಬಾ ಇತ್ತು, ಊಟ ತಿನ್ಬೇಡ ಅಂತೇಳಿ ಊಟ ತಿಂದ್ಬಿಟ್ಟು ಎಷ್ಟೊಂದು ಪಾತ್ರೆ ಇತ್ತು, ಅದನ್ನೆಲ್ಲ ಉಜ್ಜೋಷ್ಟ್ರೊಳಗಾಗಿ ಏನಕ್ಕಾದರೂ ಪಾತ್ರೆ ಉಜ್ಜೋಕೆ ನಿಂತ್ಕೊಂಡಿದ್ದೀನೋ, ಏನಕ್ಕಾದರೂ ನಂಗೆ ಇಷ್ಟು ಪಾತ್ರೆ ಹಾಕಿದಾರೋ ಅನ್ಸಾಗುತ್ತೆ. ಯಾವಾಗ ಯಾವಾಗ ಸಿಂಕ್ ಖಾಲಿ ಆಗುತ್ತೆ ಅಂತ ಕೂಡ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ತೊಳೆದ್ಬಿಟ್ಟು ನೀಟಾಗೆಲ್ಲ ಎತ್ತಿ ಜೋಡಿಸಿ ಫಸ್ಟು ಗ್ಯಾಸ್ ಒರೆಸ್ದೆ. ಗ್ಯಾಸು ಇನ್ನೊಂದೇನಪ್ಪ ಅಂದರೆ ಹಾಲು ಇಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀನಿ. ಇವತ್ತಿರೋ ಟೆನ್ಷನ್ಗೆ ವೀಡಿಯೋಸ್ ಹಾಕಿದ್ದೀನಿ, ವ್ಯೂಸ್ ಬಂದಿಲ್ಲ, ಹಾಗೆ ಅಂದ್ಕೊಂಡಿದ್ದು ಕೆಲಸ ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ಟೀ ಮಾಡಿ ಕೊಟ್ಬಿಟ್ಟು ಅಮ್ಮನಿಗೆ, ನಾನು ಕೂಡ ಟೀ ಮಾಡಿ ಕುಡಿಯೋಣ ಅಂದ್ಕೊಂಡು ಅಲ್ಲಿ ಇಟ್ಬಿಟ್ಟು ಸ್ನಾನಕ್ಕೆ ಹೋದವಳು ಹಾಲು ಮರ್ತೋಗಿದ್ದೀನಿ, ಈ ಕಡೆ ಟೀನೂ ಮರ್ತೋಗಿದ್ದೀನಿ. ಸೊ ಮನೆಯೆಲ್ಲ ಫುಲ್ಲು ಸ್ಮೆಲ್ ಬಂದ್ಬಿಟ್ಟಿತ್ತು. ಪಾಪ ಅಮ್ಮ ಬಂದು ಎಲ್ಲ ಆಫ್ ಮಾಡಿ ಆಮೇಲೆ ಆಚೆ ಕೂತ್ಕೊಂಡಿದ್ದು, ಒಳಗಡೆ ಹೋದರು ಅಂತ, ಅವ್ರ ಹಾರ್ಟ್ ಪೇಷಂಟು. ಸೊ ಇವತ್ತಿನ ಕೆಲಸ ಡೈಲಿ ರೊಟೀನೇನೆ. ಇನ್ನು ಅಡುಗೆ ಏನು ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಆಲೂಗಡ್ಡೆ ಫ್ರೈ ಮಾಡಿದೆ, ಮಧ್ಯಾಹ್ನ ಒಂದು ಸಾಂಬಾರು ಚಟ್ನಿ ಮಾಡಿದೆ. ಬರೀ ಈರುಳ್ಳಿ, ಒಣ ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ, ಸ್ವಲ್ಪನೂ ನೀರು ಹಾಕದೆ ಮಿಕ್ಸಿಗೆ ಹಾಕಿಬಿಟ್ಟು ಮತ್ತು ಅದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಆ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ಟ್ರೈ ಮಾಡ್ತಾ ಇರ್ತೀನಿ. ಬಟ್ ಆದರೂ ಕೂಡ ಯಾರಿಗೇನು ಇಷ್ಟ ಅನ್ನೋದು ಗೊತ್ತಿರಬೇಕು. ಈ ಜ್ವರ ಬಂದಾಗ, ನೆಗಡಿ ಬಂದಾಗ, ಬಾಯಿ ಕೆಟ್ಟೋಗಿದೆ, ನಮಗೇನು ಇದರಿಂದ ರುಚಿ ಸಿಗ್ತಿಲ್ಲ ಅಂದಾಗ ಈ ಥರ ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ dailyroutin ಇಷ್ಟೇ. ಒಳಗಡೆ ಪಾತ್ರೆ ಉಜ್ಜಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಆಚೆ ಬಂದು ಮುಸ್ರೆ ಬಟ್ಟೆ ಎಲ್ಲ ಒಗೆದು, ಆಚೆ ತೊಳೆದು, ಬೀಗ ಹಾಕಿ, ಬಾಗ್ಲದು ಗೇಟ್ ಬೀಗ ಹಾಕಿ, ಈಗ ಹೋಗಿ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ವಾಯ್ಸ್ ಕೊಟ್ಟು ಬೆಳಗ್ಗೆಗೆ ಸೇವ್ ಮಾಡಿಟ್ಕೊಂಡು ಇನ್ನು ಬೆಳಗ್ಗೆಗೆ ವೀಡಿಯೋಸ್ ಹಾಕೋದು. ಇದೇ ನನ್ನ dailyroutin. ಯಾರೆಲ್ಲ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಹಂಬಲ್ ರಿಕ್ವೆಸ್ಟು, ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ. ಹೀಗೆ ಡೈಲಿ ವ್ಲಾಗ್ಸ್ ಜೊತೆ, ರೊಟೀನ್ಸ್ ಜೊತೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much. Love you all. Bye bye. Please full video ನೋಡಿ.